ರೋಡ್ ಒಂದು 20 ವರ್ಷದಿಂದ ಕೆಟ್ಟಾಗಿದೆ.
ಯಾವ ರಸ್ತೆ?
ಲಕ್ಷ್ಮೀಪುರ, ಬಸವಪುರ, ಮುತ್ತೂರು ರಸ್ತೆ.
ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗಮನ ತಂದಿದ್ರ ನೀವು?
ಎಲ್ಲ ಹೇಳಿದಿರಿ. ಇಲ್ಲಾಂದ್ರೆ ಒಂದು ಏಳೆಂಟು ಸರಿ ಮೆಂಬರ್ಗಳ್ಕ ಮತ್ತು MLAಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೀರಿ, ಲೆಟರ್ಗಳು ಕೊಟ್ಟಿದ್ದೀರಿ.
ಲೆಟರ್ ಕೊಟ್ಟಿದ್ದೀರಾ?
ಅವ್ರೇನೋ ತಲೆ ಕೆಡ್ಸ್ಕೊಂತ ಇಲ್ಲ.
ಈಗ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ರಲ್ಲ, ಏನು ಉದ್ದೇಶ ಬಂದಿದ್ದು ನೀವು?
ಪರ್ಮಿಷನ್ ತಗೊಳಕಂತ.
ಏನು ಪರ್ಮಿಷನ್?
ನಾಳೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ.
ರಸ್ತೆ ಸರಿ ಮಾಡಿಕೊಡ್ರಿ ಅಂತ ಸ್ಟ್ರೈಕ್ ಮಾಡಕ್ಕೆ ಬಂದಿದ್ದೀರಾ?
ಹಾಂ.
ಯಾವ ರೀತಿ ಸ್ಟ್ರೈಕ್ ಮಾಡಬೇಕು ಅಂತಿದ್ದೀರಿ ತಾವು?
ನಮ್ಮ ರಸ್ತೆ ಬೇಕು ಅಂತ ಸ್ಟ್ರೈಕ್ ಮಾಡಕ್ಕ. ಅವರು ಡೇಟ್ ಹೇಳಿದ್ದು ದಿವಸ.
ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಿದಪ್ಪ ಇಲ್ಲಿ?
ಬೆಳಗ್ಗೆ ಹೊತ್ತು ಸ್ಕೂಲು ಕಾಲೇಜಿಗೆ ಹೋಗೋಕೆ ಆಯ್ತಾ ಇಲ್ಲ, ಬಸ್ ಲೇಟ್ ಬರ್ತಾ ಇದೆ. ಸಂಜೆ ಹೊತ್ತು ಲೇಟ್ ಆಯ್ತದೆ. ರೋಡ್ ಸರಿ ಇಲ್ಲ. ಅದಕ್ಕೆ ಆನೆ ಕಾಟ ಬೇರೆ ಇದೆ, ನಮ್ಮ ಫಾರೆಸ್ಟ್ ಏರಿಯಾ ಬೇರೆ. KRS ಅವರಿಂದ ಸರ್.
KRS ಪಾರ್ಟಿಯಿಂದ ನಾವು ಎಲ್ಪ್ ತಗೋಣ. ಶನಿವಾರದ ಹೊತ್ತು, ಸ್ಯಾಟರ್ಡೆ ಹೊತ್ತು ಹೆಣ್ಮಕ್ಳೆಲ್ಲ ಓಡಾಡೋಕ್ಕಾಗಲ್ಲ. ಮಧ್ಯಾಹ್ನ ಸ್ಕೂಲು ಕಾಲೇಜಿಗೆಲ್ಲ ಬಿಡ್ತಾರೆ, ಮಧ್ಯಾಹ್ನ ಹೊತ್ತು ಓಡಾಡೋದಕ್ಕಾಗಲ್ಲ. ಆಮೇಲೆ ರಾತ್ರಿ ಹೊತ್ತು ಮನೆಗೆ ಹೋಗೋಷ್ಟ್ರಲ್ಲಿ 7:30, ಬಸ್ಸಿಂದ ಮನೆಗೆ ಹೋಗೋಷ್ಟ್ರಲ್ಲಿ 7:30. ಆವಾಗ ಹೋಗಿ ಓದ್ಕೊಂಡು ಹೋದಾಗ ಏನು ಅಂತ ಇದು ಮಾಡೋಕ್ಕಾಗಲ್ಲ. ಆನೆಗೆ ಕಡ ಏನಾದರೂ ಅಪ್ಪಿ ತಪ್ಪಿ ಡ್ರೈವರ್ ಎಲ್ಲ ರೋಡಲ್ಲಿ ಜಾಸ್ತಿ ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ಅದಕ್ಕೆ ನಾವು ನಾಳೆ ಸ್ಟ್ರೈಕ್ ಮಾಡೋಣ ಅಂದ್ಕೊಂಡು ಇದು ಮಾಡಿದ್ವಿ. ಪೊಲೀಸ್ ಸ್ಟೇಷನಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ.
ನೀವು ರಿಟರ್ನ್ ಅಲ್ಲಿ ಏನಾದರೂ ಪರ್ಮಿಷನ್ ಕೇಳಿ ಬಂದಿದ್ರಾ?
ರೈಟಿಂಗಲ್ಲಿ ಕೊಟ್ಟಿದ್ರಾ ಏನಾದರೂ?
ರೈಟಿಂಗಲ್ಲಿ ಪರ್ಮಿಷನ್ ಅವರು ಆ ಥರ ಎಲ್ಲ ನೀವು.
ರೈಟಿಂಗಲ್ಲಿ.
ಯಾರನ್ನ ಭೇಟಿಯಾಗಿದ್ರಿ ಸ್ಟೇಷನಲ್ಲಿ ಹೋಗಿ?
ಇವಾಗ ಮೇಡಮ್ ಭೇಟಿಯಾಗ.
ಯಾರು ಹೇಳಿದ್ರು ಮೇಡಮ್?
ಮೇಡಮು, ಆ ಥರ ನೀವೆಲ್ಲ ಚಿಕ್ಕ ಹುಡುಗರು ಸ್ಟ್ರೈಕ್ ಮಾಡಕ್ಕೆ ಹೋಗ್ಬಾರ್ದು, ನೀವೆಲ್ಲ ನಿಮ್ಮ ಮೂರು ಮೆಂಬರ್ಗಳು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಆಮೇಲೆ ಪುರಸಭೆಯಲ್ಲೆಲ್ಲ ಲೆಟರ್ ತಗೊಂಡ್ ಬರ್ಬೇಕು.
ಪುರಸಭೆಯಲ್ಲಿ
ಆ ಥರ ಹೇಳ್ತಾ ಇದ್ದಾರೆ.
ಪಂಚಾಯತ್ ನೀನು
ನೀವು ಪುರಸಭೆ ಮೆಂಬರ್ಸ್ ಏನಾದರೂ ಮಾತಾಡಿದ್ದೀರಾ ನೀವು?
ಮೆಂಬರ್ಗಳನ್ನೆಲ್ಲ ನಾವು ಒಂದು ನಾಲ್ಕೈದು ಸಲ ಹೇಳಿದ್ದಾರೆ ಸರ್. ಅವರು ಏನು ತಲೆಗೆ ಹಾಕೊಂತ ಇಲ್ಲ ನಮ್ಮ ಮೆಂಬರ್ಗಳೆಲ್ಲ. ಲೆಟ್ರೆಲ್ಲ ನಮ್ಮೂರವ್ರು ದೊಡ್ಡ ದೊಡ್ಡ
ಲೋಕಲ್ ಶಾಸಕರ ಹತ್ರ ಏನಾದರೂ ಹೋಗಿದ್ರಾ ನೀವು?
ಶಾಸಕರ ಹತ್ರ ನಮ್ಮೂರು ದೊಡ್ಡವರೆಲ್ಲ.
MLA ಹತ್ರ ಹೋಗಿದ್ರಾ?
ಇನ್ನೂ ಹೋಗಿಲ್ಲ ಸರ್, ನಾಳೆ ಹೋಗ್ಬೇಕು ಅನ್ಕೊಂಡಿದ್ದೀವಿ.
ಹೋಗ್ಬೇಕು ಅಂತ.
ನಾಳೆ ಇಲ್ಲಿ
ಲೆಟ್ರು ಇಲ್ಲ ಅಂದ್ರೆ ಒಂದು ಏಳೆಂಟು ಸರಿ ಕೊಟ್ಟಿದ್ದೀರಿ, ಅರ್ಜಿ ಕೊಟ್ಟಿದ್ದೀರಿ. ಕಪ್ಪು ಪಟ್ಟಿ ಧರಿಸ್ಕೊಂಡು ನಾಳೆ ಸ್ಟ್ರೈಕ್ ಮಾಡ್ಬೇಕಂತ.
ಓಕೆ, ಈಗ ಎಲ್ಲ ರೋಸ್ ಹೋಗಿ ನೀವೇನು ಮಾಡದೇ ಇದ್ದಕ್ಕೆ 10 ವರ್ಷದಿಂದ ಖಾದಿಗೆ ಇದು ಮಾಡಿದ್ದೀರ ಅಂತ.
10-15 ವರ್ಷ ಆಗಿದೆ.
10-15 ವರ್ಷದಿಂದ ರಸ್ತೆ.
ಹುಡುಗರು ಸ್ಟ್ರೈಕ್ ಮಾಡಬೇಕು ಅಂತಿದ್ದಾರೆ ನಾಳೆ?
ಬಸ್ ಮೂರು ಹುಡುಗರು ಸೇರಿ ಸ್ಟ್ರೈಕ್ ಮಾಡ್ಬೇಕಂತ.
ಯಾವ ಊರಿನವರು?
ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು ಹುಡುಗರೆಲ್ಲ ಸೇರಿ ಸ್ಟ್ರೈಕ್ ಮಾಡಿಕೊಂಡು ಊರವ್ರ ಕಡೆಯಿಂದ ಸಪೋರ್ಟ್ ತಗೊಂಡು KRS ಪಕ್ಷದ.
ನೀವಿಷ್ಟು ಜನ ಯಾವ ಊರಿನವರು ಈಗಿರೋರು?
ಮೂರು.
ಮೂರು ಊರಿನವರು ಇದ್ದೀರಾ? ಲಕ್ಷ್ಮೀಪುರ, ಬಸಂಪುರ, ಮುತ್ತೂರು. ನಿಮ್ಮ ಹೆಸರು?
ನಂದನಂದ್.
ಅನಿಲ್ ಅಂತ.
ಹೇಳು, ಘೋಷಣೆ ಕೂಗು, ಬೇಕೇ ಬೇಕು.
ಬೇಕೇ ಬೇಕು, ರಸ್ತೆ ಬೇಕು.
ಬೇಕೇ ಬೇಕು.
ರಸ್ತೆ ಬೇಕು.
ಬೇಕೇ
ಬೇಕು. ರಸ್ತೆ ಬೇಕು.
ಬೇಕೇ ಬೇಕು.
ರಸ್ತೆ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಲಕ್ಷ್ಮೀಪುರ ಯಾವೂರಪ್ಪ ಇದು?
ಲಕ್ಷ್ಮೀಪುರ ಬಸವಪುರ.
ಲಕ್ಷ್ಮೀಪುರ ಬಸವನಪುರ ರಸ್ತೆ ಸುಮಾರು ವರ್ಷಗಳಿಂದ, ಒಂದು 15-20 ವರ್ಷಗಳಿಂದ ಹಾಳಾಗಿದೆ. ಈ ರಸ್ತೆನ ಮಾನ್ಯ ಶಾಸಕರಲ್ಲಿ ವಿನಂತಿಸ್ಕೊಳ್ಳೋದೊಂದೇ, ಆದಷ್ಟು ಬೇಗ ಈ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿ ಬೇಗ ರಸ್ತೆ ಕ್ಲಿಯರ್ ಮಾಡಿಕೊಡಿ. ವಿದ್ಯಾರ್ಥಿಗಳೇ, ಇಂದಿನ ವಿದ್ಯಾರ್ಥಿಗಳೇ ನಾಳೆ ನಿಮ್ಮ ಮತದಾರರು. ಈ ಮತದಾರರನ್ನ ಮರಿಬೇಡ್ರಿ ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.